Hi, hello, ನಮಸ್ತೆ, welcome back to my channel. So ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ, ನಾವು ಇವತ್ತು ನಮ್ಮ ಪ್ರಯಾಣ ಎಲ್ಲಿಗಿದೆ ಅಂತ ನೋಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ಸಾಲುಮರದ ತಿಮ್ಮಕ್ಕನ ಸಸ್ಯೋದ್ಯಾನ ಕರ್ಜಗಿ ಅಂತ ನಮ್ಮ ಹಾವೇರಿಯಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. ಸೊ ನಾವು ಹೋಗಿ ಅಲ್ಲಿ ತುಂಬ ಒಂದು ಎರಡು ವರ್ಷದ ಮೇಲೇ ಆಗಿದೆ ಅಂತ ಅಂದ್ಕೋಬೋದು. ಸೊ ನಾವಲ್ಲಿ ಹೋಗ್ತಾ ಇದ್ವಿ, ಪೆಟ್ರೋಲ್ ಕೂಡ ಖಾಲಿಯಾಗಿತ್ತು. ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕಂತ ಇಲ್ಲಿ ಸ್ಟಾಪ್ ಮಾಡಿ ಪೆಟ್ರೋಲ್ ಹಾಕ್ಸ್ಕೊಂಡು. ಸೊ ಇಲ್ಲಿ ಒಬ್ಬ ಅಂಕಲ್ಲು, ಬಿಡಮ್ಮ ನಿನ್ನ ಮಗ ನಡೀತಾನೆ, ನೀನೇನು ಎತ್ಕೊಂಡಿದ್ಯಾ ಅಂತ ಅಂದರು. ಸೊ ಅವ್ರಿಗೆ ಹೇಳಿದೆ, ಇಲ್ಲ ಅಂಕಲ್ ಅವ್ನು ನಡೆಯಲ್ಲ, ಇವಾಗ ನಡೀತಾ ಇದ್ದಾನೆ, ಒಂದು ಎರಡೆರಡು ಹೆಜ್ಜೆ ಇಟ್ಟು ಅಷ್ಟೊಂದು ಕ ಪರ್ಫೆಕ್ಟಾಗಿ ನಡೆಯಲ್ಲ ಅಂತ ಹೇಳಿದೆ. ಸೊ ಅಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಹೇಗಿತ್ತಪ್ಪ ಅಂತಂದರೆ ಫುಲ್ಲು ಚೆನ್ನಾಗಿತ್ತಿದು, ಒಂದು ಪೇಂಟಿಂಗ್ ಈ ಥರ ನೋಡ್ಬೋದು ನೋಡಿ, ಇಲ್ಲಿ ಈ ಥರ ಇತ್ತು. ಬಟ್ ಇವಾಗ ಹೇಗಾಗಿದೆ ಅಂದರೆ ಇಲ್ಲಿ ಫೈನಲಾಗಿ ರೀಚ್ ಆದಾಗ ಸೊ ಈ ಥರ ಇತ್ತು. ಸೊ ನೋಡಿ ಇಲ್ಲಿ ಇಲ್ಲಿ ಬಂದು ಗಾಡಿ ಸ್ಟಾಪ್ ಮಾಡಿದ್ವಿ ನಾವು. ಸೊ ಒಳಗೆ ಏನೇನು ಇಂಪ್ರೂವ್ಮೆಂಟ್ ಆಗಿದೆ ಅಂತ ನಮಗೂ ಗೊತ್ತಿಲ್ಲ, ಬಟ್ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಟಿಕೆಟ್ ತಗೋಂತಿದ್ದಾರೆ ನಮ್ಮ ಹಸ್ಬೆಂಡು. ಸೊ ಅಲ್ಲಿ ಒಂದು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರಬೇಕಂತ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು. ಸೊ ಟಿಕೆಟ್ ತೆಗಿಸ್ತಾ ಇದ್ರು, ಬಟ್ ನಾವೇನು ಆಧಾರ್ ಕಾರ್ಡ್ ತೊಗೊಂಡು ಬಂದಿದ್ದಿಲ್ಲ. ಬಟ್ ಹಾವೇರಿ ಹತ್ರ ಇರೋರಿಗೆ ಇದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೆ ವೀಕಲಿ ಒನ್ ಟೈಮ್ ಆದರೂ ಅವರು ಮೆಚ್ಯೂರಿಟಿ, ಮೈಂಡ್ ಮ್ಯಾಚುರಿಟಿ ಬೆಳಿಬೇಕು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ. ಸೊ ಇಲ್ಲಿ ಬಂದು ಹೋಗಿ ಮಾಡ್ಬೋದು. ಹೆಚ್ಚಿಗೆ ಏನು ಫೀಸ್ ಇಲ್ಲ. ಆರು ವರ್ಷದೊಳಗಿನ ಮಕ್ಕಳಿಗೆ ಫೈವ್ ರುಪೀಸು, ಆರು ವರ್ಷದ ಮೇಲಿನ ಮಕ್ಕಳಿಗೆ, ಆರು ವರ್ಷ ಮೇಲ್ಪಟ್ಟವರಿಗೆ ಟೆನ್ ರುಪೀಸ್ ಅಷ್ಟೇ ಇದೆ. ಸೊ ನೀವು ಬೆಳಗ್ಗೆಯಿಂದ ಫೈವ್ ಓ ಕ್ಲಾಕ್ ಮಟನೂ ಇಲ್ಲಿ ಸ್ಟಾರ್ಟ್ ಇರುತ್ತೆ. ಸೊ ಬನ್ನಿ, ಇಲ್ಲಿ ಎಂಟ್ರಿ ಕೊಡ್ತಾ ಕೊಡ್ತಾನೆ ಒಂದು ಇದೇನು ಜಿಂಕೆ ಅಂತ ಅನ್ನಿಸ್ತು. ಸೊ ಬನ್ನಿ, ಇಲ್ಲಿ ಒಂದು ಲೈನ್ ಅಂತೂ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ಸೊ ನೋಡ್ಕೊಂಬನ್ನಿ, ಒನ್ ಟೈಮ್ ವಿಡಿಯೋನ ಪಾಸ್ ಮಾಡಿ ಕಂಪ್ಲೀಟಾಗಿ ಓದಿ. ಸೊ ನನ್ನ ನನಗಂತೂ ತುಂಬ ಟಚ್ ಆಗಿಬಿಡ್ತು ಈ ಲೈನ್ಸ್ ಎಲ್ಲ, ತುಂಬ ಚೆನ್ನಾಗಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದಂತ. ಸೊ ನನಗೂ ನಾನು ಇದನ್ನು ಓದಿರಲಿಲ್ಲ ಮೊದಲು ಯಾವಾಗಲೂ. ಸೊ ಇವಾಗ ನೋಡಿದ ಮೇಲೆ ಎಷ್ಟೋ ಎಷ್ಟು ಚೆನ್ನಾಗಿ ಲೈನ್ಸ್ ಹಾಕಿದ್ದಾರೆ ಅಂದರೆ ಒಂದು ಮೀನಿಂಗ್ಫುಲ್ ತುಂಬ ಇತ್ತು ಇದು. ಸೊ ನೀವು ಸ್ಕಿಪ್ ಮಾಡಬೇಡಿ, ಇದನ್ನು ಪ್ಲೀಸ್ ನೋಡಿ.
ಯಾಕಂದರೆ ಒಂದು ನೇಚರ್ ಬಗ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಬಂದ ಕೂಡಲೇ ಒಂದು ಜೋಕಾಲಿ ಇತ್ತು. <laughs> ಇದು ಇಲ್ಲಿ ನಾವು ಫೋಟೋ ತೆಗೆಸ್ಕೋಬೇಕಂತ ಇದನ್ನು ಮಾಡಿದ್ವಿ. ಬಟ್ ನನ್ನ ಮಗನಿಗೆ ಮಣ್ಣಲ್ಲಿ ಆಡೋದು ತುಂಬ ಇಷ್ಟ. ಸೊ ಬರೀ ಮಣ್ಣು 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 ಅಂತ ಮನೇಲಿ ಕೂಡ ಒಂದು ಕುಪ್ಪಟಿಗೆಯಲ್ಲಿ ಮಣ್ಣು ಹಾಕಿಟ್ಟಿದ್ದೀವಿ. ಸೊ ಅವನು ಅದೇ ಕುಪ್ಪಟಿಗೆಯಲ್ಲಿ ಆಡ್ತಾನೆ. ಅವ್ರ ಅಪ್ಪಾಜಿ ಎಷ್ಟು ಆಡಲಿಕ್ಕೆ ಅಂತ ವಸ್ತುಗಳನ್ನು ತೊಗೊಂಡು ಬಂದು ಕೊಟ್ಟರು ಅವನು ಆಡೋದಿಲ್ಲ, ಜಸ್ಟ್ ಮಣ್ಣು. ನಾವು ಮಣ್ಣಲ್ಲಿದ್ದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಚೆನ್ನಾಗಿ ಮಕ್ಕಳು ಬೆಳೀತಾರೆ ಅಂತ ನಾನು ಕೂಡ ಕೈ ಬಿಟ್ಬಿಡ್ತೀನಿ. ಅವನಿಗೆ ಅದೇ ಇಷ್ಟ ಆಗುತ್ತಲ್ವ, ಸೊ ಅದಕ್ಕೆ ಆಡಲಿ ಅಂತ ಕೈ ಬಿಟ್ಟು ಅವನಿಗೆ ಆಮೇಲೆ ನೆಕ್ಸ್ಟ್ ನಾವು ಎತ್ತುಕೊಂಡು ಆ ಕಡೆ ಹೋಗ್ತಾ ಇದ್ದರೆ ಹಠಾನೇ ಹಠ, ಅಲ್ಲೇ ಕುಡ್ಸ್ ಅಲ್ಲೇ ಕೂತ್ಕೊಂಡು ಆಡ್ತಾನಂತೆ. ಮುಂದೆ ಬಾಪ ಅಲ್ಲೇ ಕೂತ್ಕೊಳ್ಳಂತೆ ಅಂದರೆ ಅವನಿಗೆ ನಮ್ಮ ಭಾಷೆ
ಏನೋ ಅಂತೀನಿ.
ಏನದು?
ತಿಳಿಯಲ್ಲ, ಅವನದೇ ನಾವು ಮಾಡಬೇಕಾಗತ್ತೆ ಅಷ್ಟೆ. ಆಮೇಲೆ ಬಂದ್ವಿ, ಈ ಥರ ಎಲ್ಲ ಫುಲ್ ದೊಡ್ಡ ದೊಡ್ಡ ಮರ ಎಲ್ಲ ಬೆಳೆದ್ಬಿಟ್ಟಿದ್ದು. ಎರಡು ವರ್ಷದ ಮೇಲೆ ಅಂತೂ ಆಗಿತ್ತು ನಾವು ಬಂದು. ಸೊ ಅವ್ನು ನೋಡಿ ಇಲ್ಲಿ ಹೇಗೆ ಆಡ್ತಿದ್ದಾನೆ
ಜಾ ಜಾ ಜಾ.
ಬಾಯ್ ಗುಂಡು, ಬಾ ಬಚ್ಚ, ಬಾ ಪಟ್ನ ಬಾ ಬಾ.
ಬಾ ಬಸ್.
ಕಳ್ಳ ಮುದ್ದು ಕಳ್ಳ.
ಬಾ.
ಹೇಗಾಯ್ತು ಹೇಳು, ನಾನು ನೋಡಿ ಗಾಬರಿ ಆಗ್ಬಿಟ್ಟಾನ.
ಹಂಗಾಗೈತೆ ನಮ್ಮ ಅವ್ವ ಹೋದ್ಲ ಆಮ್ಯಾಗ.
ಪ್ಯಾಂಟ್ ನೋಡ್ತಾನ, ಚಪ್ಪಲಿ ನೋಡ್ತಾನ, ತಾಳಿ ನೋಡ್ತಾನ, ಕೂತಿ ಕಿವ ನೋಡ್ತಾನ.
ಹ್ಞೂ, ಏನು ಪಟ್ಟಣ ಅದೇ.
ನೋಡಿ ಇಲ್ಲಿ ಯಾವ ಥರ ಕೂತ್ಕೊಂಡಿದ್ದಾನೆ ಅಂದರೆ ಆ ಮಣ್ಣಲ್ಲಿ ಕೂತ್ಕೊಳ್ಳೋದೇ ಅವ್ನ ಕೆಲಸ ಆಗ್ಬಿಟ್ಟಿತ್ತು. ಅಲ್ಲಿ ಏನೂ ಆಟ ಆಡಲಿಲ್ಲ ಅವನು, ಬರೀ ಮಣ್ಣಲ್ಲೇ ಆಡ್ತಾ ಇದ್ದ. ಸೊ ಅವನಿಗೆ ನಾನು ಮಧ್ಯಾಹ್ನ ಊಟ ಏನೂ ಮಾಡಿಸಿರ್ಲಿಲ್ಲ. ಸೊ ಅದಕ್ಕೆ ಅಂತ ಅವನಿಗೆ ಊಟಕ್ಕೆ ತೊಗೊಂಡು ಬಂದಿದ್ದೆ, ರೈಸು ತೊಗೊಂಬಂದಿದ್ದೆ. ಸೊ ಅವ್ನಿಗೆ ತಿನ್ನಿಸ್ತಾ ಇದ್ದೆ. ಅವ್ನಿಗೆ ಫೋನ್ ಬೇಕು, ಬಟ್ ಅವನು ಏನು ಏನು ತಗೊಳ್ತಾ ಇದ್ದಾಳೆ ಏನು ತಗೊಳ್ತಾ ಇದ್ದಾಳೆ ಅಂತ ಬಗ್ಗಿ ಬಗ್ಗಿ ನೋಡ್ತಾ ಇದ್ದ ಅದನ್ನು, ಟಿಫಿನ್ ಬಾಕ್ಸ್ನ. ನಮ್ಮದು ಇನ್ನೂ ಊಟ ಆಗಿರಲಿಲ್ಲ. ಸೊ ಅಕ್ಕ ಆ್ಯಂಡ್ ಫ್ಯಾ ಅವ್ರ ಫ್ಯಾಮ್ಲಿ ಬರ್ತಾಯಿತ್ತು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಒಂದು ಊಟ ಮುಗಿಸ್ಬಿಟ್ರೆ ಚಿಂತೆ ಬಿಡುತ್ತೆ, ಆಮೇಲೆ ನಾವೆಲ್ಲ ಕೂತ್ಕೊಂಡು ಊಟ ಮಾಡ್ಬೋದು ಅಂತ. ಸೊ ಇವ್ನಿಗೆ ತಿನ್ಸೋಕ್ಕೆ ನಾನು ಒದ್ದಾಡ್ತಾನೆ ಇದ್ದೆ, ಇವನು ನೋಡಿದ್ರೆ ತಿಂತಾನೇ ಇರಲಿಲ್ಲ. ಸೊ ಈ ಮಕ್ಳಿಗೆ ಒಂದ್ಸಲ ತುಂಬ ಕಷ್ಟ ಆಗಿಬಿಡುತ್ತೆ. ಅವನು ಯಾವುದೋ ಒಂದು ಲೋಕದಲ್ಲಿ ಮುಳುಗಿಬಿಟ್ಟಿದ್ದ, ಅವನು ಊಟನೇ ಮಾಡ್ತಾ ಇರಲಿಲ್ಲ. ನಂಗೆ ಸಾಕಾಗಿ ಹೋಯಿತು, ಹೋಗಲಿ ಬಿಡು ಅಂತ ನಾನು ತಿನ್ನಿಸ್ಲೇ ಇಲ್ಲ, ಅಷ್ಟಕ್ಕೆ ಬಿಟ್ಟು ನಾನು ಮತ್ತೆ ಇಲ್ಲಿ ಒಂದು ಬೋರ್ಡ್ ಹಾಕಿದ್ರಪ್ಪ, ಸ್ನೇಕ್ಸ್ ಇದ್ದಾವೆ ಅಂತ. ಸೊ ಏನು ದೊಡ್ಡ ಹುತ್ತ ಇದೆ. ಸೊ ನಾನು ನೆಕ್ಸ್ಟ್ ಮುಂದೆ ತೋರಿಸ್ತಾ ತೋರಿಸ್ತೀನಿ ಅದನ್ನು, ಅದು ಹುತ್ತನ. ಸೊ ತುಂಬ ದೊಡ್ಡದಿದೆ. ನನ್ನ ಒಂದು ಲೈಫಲ್ಲಿ ನಾನು ಅಷ್ಟು ದೊಡ್ಡ ಹುತ್ತನ ನಾನು ನೋಡಿರಲೇ ಇಲ್ಲ. ಸೊ ಅವರು ಕೂಡ ಬರ್ತಾ ಇದ್ರು. ನಮ್ಮ ಅಪ್ಪು ಚೋಟುಂದು ಕೂಡ ಎಕ್ಸಾಮ್ಸ್ ಇದ್ದು, ಸೊ ಅದು ಎಕ್ಸಾಮ್ಸ್ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ವೇಟ್ ಮಾಡ್ತಾಯಿದ್ವಿ. ಸ್ವಲ್ಪ ಹೋಗಿ ಅವು ನಮ್ಮ ನಮ್ಮ ಮಗನಿಗೆ ಸ್ವಲ್ಪ ಊಟ ಅದು ಮಾಡಿಸೋಕೆ ನಮಗೆ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ಅಂತಲೇ ಸ್ವಲ್ಪ ಬೇಗ ಬಂದುಬಿಟ್ಟಿದ್ವಿ. ಯಾಕಂದರೆ ಆಮೇಲೆ ನಾವು ಊಟ ಅದು ಎಲ್ಲ ಮಾಡ್ಕೊಳ್ಳೋಕ್ಕೆ ಬರುತ್ತೆ ಅಂತ ಬೇಗ ಬಂದಿದ್ವಿ. ಇವನಿಗೆ ಊಟ ಮಾಡಿಸೋದು ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ಇಲ್ಲಿ ನವಿಲುಗಳು ತುಂಬ ಚೆನ್ನಾಗಿ ಕೂಗ್ತಾ ಇತ್ತು. ಸೊ ನಾನು ತುಂಬ ದಿನ ಆಗಿತ್ತು ಅಂತಲೇ ಅಂದ್ಕೊತೀನಿ. ಯಾಕಂದರೆ ನಾನು ವಾಯ್ಸ್ಗೆ ಕೇಳಿದ್ದಿಲ್ಲ. ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ಇಲ್ಲಿ ಮತ್ತು ಜಾಸ್ತಿ ಜನ ಬಂದಿರಲಿಲ್ಲ. ಇನ್ಮೇಲೆ ಮಕ್ಕಳು ರಜೆ ಆಗುತ್ತಲ್ವ, ಸೊ ಅವಾಗ ಫುಲ್ಲು ರಶ್ ಆಗಿರುತ್ತೆ ಈ ಪ್ಲೇಸು. ನಿಜ ಹೇಳ್ತೀನಿ, ತುಂಬ ರಶ್ ಆಗಿರುತ್ತೆ. ಯಾಕಂದರೆ ticket price ಕೂಡ ಕಡಿಮೆ ಇದೆ, ಒಂದು ಬಜೆಟ್ ಫ್ರೆಂಡ್ಲಿ ಇದೆ. ಸೊ ತುಂಬ ಜನ ಬಂದು ಹೋಗ್ತಾರೆ ಅಂತ ಹೇಳ್ಬೋದು. ನಮ್ಮ ಹಸ್ಬೆಂಡ್ದು ರಜಾ ಇತ್ತು, ಸೊ ಅದಕ್ಕೋಸ್ಕರ ಅಂತ ಬಂದಿದ್ವಿ. ಸೊ ತುಂಬ ಜನ ದಿನಾನೇ ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಯಾಕಂದರೆ ಫ್ಯಾಮ್ಲಿಗೆ ಅಂತ ಟೈಮ್ ಕೊಡೋದಕ್ಕೆ ಅವ್ರಿಗೂ ಆಗ್ತಾ ಇರಲಿಲ್ಲ. ಸೊ ತುಂಬ ದಿನ ಆದಮೇಲೆ ನಾವು ಬಂದ್ವಿ ಇಲ್ಲಿ. ಎಷ್ಟು ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ಅಂದರೆ ಸ್ವಲ್ಪ ಫ್ಯಾಮ್ಲಿಗೆ ನಿಜ ಹೇಳ್ತೀನಿ, ನನಗೆ ಇಲ್ಲಿ ಹೋಗಿ ಬಂದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಒಂದು ಮೈಂಡ್ ಫ್ರೀ ಆಯಿತು, ಒಂದು ಒಂದೇನೋ ಮೈಂಡ್ ಸ್ಟ್ರಕ್ ಆಗಿದ್ದು ಕೂಡ ಒಂದು ರಿಲೀಫ್ ಆಯಿತು. ಒಂದು ಮೋಜು ಮಸ್ತಿ ಆ ಥರ ಈ ಥರ ಅಂತ ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ ಇಲ್ಲಿ. ಇಲ್ಲಿ ಹಾವಿದ್ದಾವೆ, ಹುಷಾರಾಗಿ ನೋಡ್ಕೊಂಡಿರು ಅಂತ ನನಗೆ ಆಲ್ರೆಡಿ ಬಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಿಲ್ಲ, ನಂಗೆ ಭಯ ಪಡಿಸ್ಬಿಟ್ಟಿದ್ರು ಇವರು. ನನಗೆ ತುಂಬ ಭಯ ಆಗಿಬಿಟ್ಟಿತ್ತು. ಯಾವಾಗ ನೋಡ್ತಿದ್ರೆ ನೀವು ಹಾಗೆ ಹಿಂಗೆ ಕೇಳಿದಾಗ ನಾನು ಆವಾಗಲೇ ನೋಡಿದೆ, ನೀನು ಹುಷಾರಾಗಿರು ಅಂತ ಹೇಳಿದರು. ನನಗೆ ಹೋಗುವವರೆಗೂ ಭಯನೇ, ಯಾಕಂದರೆ ನಾನು ನಡ್ಕೊಂಡು ಹೋಗುವಾಗ ಕಾಲಲ್ಲಿ ಬಂದುಬಿಟ್ರೆ ಏನು ಮಾಡೋದಪ್ಪ ಅಂತ ತುಂಬ ಭಯ ಪಟ್ಬಿಟ್ಟಿದ್ದೆ. ಆ್ಯಕ್ಚುಲಿ ಅವ್ರು ನೋಡೋದಿಲ್ಲ, ನನಗೆ ಕಾಡಿಸ್ತಾ ಇದ್ದರು ಅಷ್ಟೇ. ಬಟ್ ಬೋರ್ಡ್ ಅಂತೂ ಪಕ್ಕಾ ಇಲ್ಲಿದೆ. ಸೊ ನಾನು ಕೂಡ ನೋಡಿದೆ, ಹಾವುಗಳು ಇದೆ ಎಚ್ಚರಿಕೆ ಅಂತ. ಹುತ್ತ ಇದೆ ಅಂದಮೇಲೆ ಹಾವು ಇದ್ದೇ ಇರುತ್ತೆ ಅಂತ. ಆ್ಯಂಡ್ ಅಕ್ಕನಿಗೆ ಕಾಲ್ ಕೂಡ ಮಾಡಿದ್ದೆ ನಾನು, ಎಲ್ಲಿದ್ದೀರಾ ಅಂತ. ಸೊ ಅವ್ರು ಕೂಡ ಅಂದರು ಪೆಟ್ರೋಲ್ ಖಾಲಿಯಾಗಿದೆ, ಹಾಕ್ಸ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳಿದ್ಲು. ಆಯಿತು, ಪೆಟ್ರೋಲ್ ಬಂಪ್ ಅಲ್ಲೇ ಸಮೀಪದಲ್ಲೇ ಇತ್ತು. ಸೊ ಇನ್ನೇನು ಬಂದುಬಿಡ್ತದೆ ಅಂತ ನಾವು ಕಾಯ್ತಾ ಇದ್ವಿ. ಇಲ್ಲಿ ಬೋರ್ಡ್ ನೋಡಿರ್ಬೋದು ನೀವು, ಸಾಲುಮರದ ತಿಮ್ಮಕ್ಕ ಸಸ್ಯೋದ್ಯಾನ ಅಂತ ಇದೆ. ಸೊ ಬೋರ್ಡ್ ನೋಡಿದ್ರೆ ಬಂದು ಹೋಗ್ತಾರೆ ತುಂಬ ಜನ. ಸೊ ನಾವು ಕಾಯ್ತಾ ಇದ್ವಿ ಅಂತ ಅಂದ್ವಲ್ಲ. ಸೊ ಮಕ್ಕಳು ಕೂಡ ಎಕ್ಸಾಮ್ ಮುಗಿಸ್ಕೊಂಡು ಬಂದರು. ತುಂಬ ಅವರಂತೂ ಪಾಪ ಎಲ್ಲಿ ಹೋಗಿರಲಿಲ್ಲ. ಸೊ ತುಂಬ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದೆ. ಇವನು ಚಿಕ್ಕವನು, ಇಲ್ಲಿ ಹಿಂದೆ ಇದ್ದಾನಲ್ಲ, ಇವನು ದೊಡ್ಡವನು, ಇವನು ತುಂಬ ಸೈಲೆಂಟ್ ಬಾಯ್. ಸೊ ಕಪಲ್ಸ್ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ ಇವಾಗ. ಊಟ ಮಾಡೋಣ ಅಂತ ಎಲ್ಲ ಊಟದ್ದೆಲ್ಲ ತೆಗೆದಿಡ್ತಾ ಇದ್ವಿ. ಎಲ್ಲ ತಿಂಡಿ ಬಡಿಸಿದ್ವಿ. ಎಗ್ ಕರಿ ಮಾಡಿದ್ಲು ಅಕ್ಕ. ಸೊ ಪರೋಟ, ರೋಟಿ ಅದು ಇದು ಅಂತೆಲ್ಲ ತೊಗೊಂಬಂದಿದ್ವಿ. ಊಟಕ್ಕೆ ಕುಂತಿದ್ವಿ. ಊಟನೂ ಆಯಿತು ಎಲ್ಲರದು. ಆ್ಯಂಡ್ ಇವಾಗೆಲ್ಲ ಎತ್ತಿಡ್ತಾ ಇದ್ದೀವಿ.
ಹೊಟ್ಟೆ ತುಂಬ ಊಟ.
ಬಾಯಿ ನೋಡಕ್ ಫುಲ್ ಒಳಗೈತೆ.
ಏಳು ಹೊಟ್ಟೆ ತುಂಬ ತಿನ್ಲು.
ಊಟ ಆಯಿತು. ಇನ್ನು ನಾವಂತೂ ಆಟ ಆಡೋಕ್ಕಾಗಲ್ಲ, ಮಕ್ಕಳು ಆಟ ಆಡಬೇಕು, ನಾವು ಅದನ್ನು ನೋಡಬೇಕು. ನನ್ನ ಮಗ ಅಂತೂ ಅಲ್ಲಿ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಹುಡುಗರು ಕೂಡ ಮಣ್ಣಲ್ಲೇ ಆಡ್ತಾ ಇದ್ದಾವೆ. ಮಣ್ಣು ಬಿಟ್ಟರೆ ಏನೂ ಆಡಲ್ಲ ಇವು. ರೂಢಿ ಆಗ್ಬಿಟ್ಟೈತಿ ಅವಕ್ಕೆ ಆಟ. ಏ ಹಾಯ್ ಮಾಡ್ದೆ, ಹಾಯ್. ಈ ಕಡೆ ನನ್ನ ಕಡೆ ನೋಡಿದೆ. ಜು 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 ಜು. ಏನು ಮಾಡತೈತಿ ನಮ್ಮ ಅಪ್ಪಾಜಿ? ಜು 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 ಜು. ಗುಂಡು ಹಾಯ್. ಗುಂಡು ಹಾಯ್.
ಮೆಲ್ಲಕ್ಲಿ. ಏ ಮೆಲ್ಲಕ್ಲಿ.
ನಿಂತಿದ್ದೆ ನಾನು. ಹ್ಞೂ ಅಂಗಡಿ ರಜಾ ಇದ್ದಿದ್ದಕ್ಕನ ಕರ್ಕೊಂಬಂದ್ರು ಅವರು, ಬರ್ರಿ ಹೋಗೋಣ ಅಂತಂದ್ರೆ. ಅದಕ್ಕೆ ಮಾಡಿಕೊಂಡು ಬೆಳಗ್ಗೆ ಎಗ್ ಐಟಮ್ ಎಲ್ಲ ಮಾಡಿಕೊಂಡು ಬರೋ ಮಟ್ಕಂದು ಇಷ್ಟೊತ್ತನ.
ಆಟ ಆಡಲ್ಲ ಅಂತ ಹೇಳಿ ಬಂದು ಕುತ್ಕೊಂಡ್ಬಿಟ್ಟಿದ್ದೆ. ಬಟ್ ಎಲ್ಲ ಆಟನೂ ನಾನೇ ಜಾಸ್ತಿ ಆಡಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ಒಂದು ಚೈಲ್ಡ್ ಮೆಮ್ರೀಸ್ ಎಲ್ಲ ನೆನಪಿಗೆ ಬಂದುಬಿಟ್ಟಿದ್ದು. ಎಲ್ಲ ಒಂದು ನಾನೇ ಸಣ್ಣ ಹುಡುಗಿ ಆಗಿಬಿಟ್ಟಿದ್ದೆ ಇಲ್ಲ ಆಡಲಿಕ್ಕೆ ಅಂತ. ಇವ್ರು ನೋಡಿ ಒಬ್ಬನೇ ಆಡಿಸ್ತಾ ಇದ್ದಾರೆ. ಇವನು ಎಲ್ಲ ಕಡೆ ಎತ್ಕೊಂಡು ಅಡ್ಡಾಡ್ತಾ ಇದ್ರು ಅವ್ರ ಅಪ್ಪಾಜಿ, ಎಲ್ಲ ಥರ ಆಟ ಆಡಿಸ್ತಾ ಇದ್ರು. ಬಟ್ ಅವನು ಆಡ್ತಾ ಇರಲಿಲ್ಲ. ಇದನ್ನೊಂದೇ ಅನಿಸ್ ಅನಿಸುತ್ತೆ ತುಂಬ ಚೆನ್ನಾಗಿ ಆಡಿದ್ದು.
ಜಿಜಿ ಜಿಜಿ ಜಿಜಿ.
ಹಸಿ ಐತಿ, ಹಸಿ ಹಸಿ ಐತಿ.
ಗುಂಡು.
ಏ ತಿರ್ಗಿಸ್ಬೇಡ ಇಲ್ಲಿ ಹುಂಬ. ನಡಿ ಬರ್ತಾರ. ಏ ಏ ಹಿಡ್ ಕೆಳಗೆ ಹಿಡ್ಕ ಬಾ ಹಿಂಗ. ಹಾ ಅಲ್ಲಿ ಹಿಡ್ಕರಿ.
ನಾ ಭಾಳ ದಿವಸ ಆಯ್ತು ಆಡೇ ಇಲ್ಲ.
ಏ ಕೈ ತೆಗಿಲಿ ಅಪ್ಪ, ಹಂಗ ಇಡ್ಬಾರ್ದು ಮಮ್ಮಿ.
ಹಂಗಲ್ಲ ದಶ.
ಮಕ್ಕಳಿಗೆ ಓಟು ಮಣ್ಣ ಆತು ಪಾಪು.
ಗುಂಡು ಹ್ಞೂ ಗುಂಡು, ಏ ಅಪ್ಪಾಜಿ, ಏ ಪಪ್ಪ ಇಲ್ಲಿ. ಏ ಇಲ್ಲೇ ಹಿಡಿಯಪ್ಪ. ಹ್ಞೂ ಏನು ಮಾಡಲಿ?
ನಾನು ಬರ್ತೇನಿ ಅಂತ ಹೇಳಿ ಅವ್ರ ಕಾಕ ಆ ಕಡೆ ಕಾಡಿಗೆ ಹೋಗಿ ಅಂತ ನಾನು ಬಿದ್ದೆ ನಮ್ಗೆ.
ನಾನು ಹೇಳಿದ್ನಲ್ಲ ದೊಡ್ಡ ಹುತ್ತ ಅಂತ, ಇದೆ ನೋಡಿ. ಸೊ ನೀವೆಲ್ಲ ನೋಡಿರ್ಬೋದು, ಬಟ್ ನಾನು ನೋಡಿರಲಿಲ್ಲ. ಯಾಕಂದರೆ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದೆ. ನಾನು ಆ ಕಡೆ ಈ ಕಡೆ ನೋಡ್ತಾನೆ ಇದ್ದೆ ಹಾವುಗಳಿದಾವ ಅಂತೇಳಿ. ಅಕ್ಕ ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಅಂದರೆ ನೇಚರ್. ಯಾಕಂದರೆ ಸಿಟಿಯಲ್ಲಿ ಈ ಥರ ಗಿಡ ಮರ ಎಲ್ಲ ಬೇಕಂದರೂ ಕೂಡ ಸಿಗಲ್ಲ. ಸೊ ತುಂಬ ನೇಚರ್ ತುಂಬ ಚೆನ್ನಾಗಿತ್ತು ನೇಚರ್. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಇವನು ಆಡ್ತಾ ಇದ್ದಾನಲ್ಲ, ಇದ್ರ ಮೇಲೆ ಕುಂದ್ರಸೋಕೆ ಎಷ್ಟು ಹರಸಾಹಸ ಪಡ್ತಾ ಇದ್ದಾರೆ ನೋಡಿ.
ನಾವು ಕೊಡ್ಬೋದು ಇದಕ್ಕೆ.
ಇಲ್ಲಿ ಅವ್ನು ಚಿಗಿದಾಡ್ತಾನೆ ಇದ್ದ ಬೇಡ ಬೇಡ ಅಂತ. ಯಾಕಂದರೆ ಒಂದ್ಸರಿ ಕುಂದ್ರಿಸಿ ಕಳಿಸ್ಬಿಟ್ಟಿದ್ವಿ. ಈ ಬಾತ್ಕೋಳಿನ ಅಪ್ಪು ಚೋಟು ಆಡ್ತಾಯಿದ್ರು. ನಾನು ಏ ಸೈಡ್ ಆಗ್ರಿ ಎದ್ದೇಳಿ ನಾವು ಆಡ್ತೀವಿ ಅಂತ ಬಂದಾಗ ನಮ್ಮ ಚೋಟು, ಏ ನೀವೇನು ಸಣ್ಣ ಹುಡುಗರಾ, ನಾವು ನಮ್ಮನ್ನು ಆಡೋಕೆ ಕರ್ಕೊಂಬಂದು ನೀವೇ ಆಡ್ತಾ ಇದ್ರಲ್ಲ ಅಂತ ಅವ್ನು ನಮಗೆ ತುಂಬ ಬೈತಾ ಇದ್ದ.
ಮಾಡೇನಿ.
ಸೊ ಅವ್ನು ಬೈಯೋದೇ ಚಂದ ನಮಗೆ. ಅವನದು ಕ್ಯೂಟ್ ವರ್ಡ್ಸ್ ನಮ್ಗೆ ತುಂಬ ಇಷ್ಟ ಆಗುತ್ತೆ.
ಸಾಕ.
ನನ್ನ ಮಗ ಒಬ್ಬನೇ ನಡಿಲಿಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದ. ಒಂದೆರಡು ಹೆಜ್ಜೆ ಬರ್ತಿದ್ದ, ಬೀಳ್ತಿದ್ದ, ಒಂದೆರಡು ಹೆಜ್ಜೆ ಬರ್ತಿದ್ದ, ಬೀಳ್ತಾ ಇದ್ದ. ಸೊ ತುಂಬ ಟ್ರೈ ಮಾಡ್ತಾ ಇದ್ದ. ಮತ್ತು ಇವನ್ನ ಎತ್ಕೊಂಡು ಎಲ್ಲೆಲ್ಲೆಲ್ಲೆಲ್ಲೋ ಸುತ್ತಾಡ್ಕೊಂಡು ಬರ್ತಾಯಿದ್ರು ನೋಡಿ. ಇಲ್ಲಿ ಅವನಿಗೆಲ್ಲನೂ ತೋರಿಸ್ತಾ ಇದ್ರು. ಇದು ತುಂಬ ದೊಡ್ಡ ಜಾಗನೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಕಾಲು ನೋಯುತ್ತೆ ಎಲ್ಲ ಕಡೆ ಅಡ್ಡಾಡೋದ್ರಲ್ಲಿ. ಸೊ ನಮಗಂತೂ ಫೈನಲಾಗಿ ತುಂಬ ಸುಸ್ತಾಗಿಬಿಟ್ಟಿತ್ತು. ಯಾಕಂದರೆ ಎಲ್ಲ ಕಡೆ ಓಡಾಡಿ ಓಡಾಡಿ ಆಟ ಆಡ್ತಾನೇ ಇದ್ವಿ. ಕುಡಿಯೋ ನೀರು ಕೂಡ ಖಾಲಿ ಆಗಿಬಿಟ್ಟಿತ್ತು. ಸೊ ಇಲ್ಲಿ ಒಂದು ಕಾಸ್ಟ್ಲಿ ರೇಟು ಇತ್ತಪ್ಪ ಅಂತ ಹೇಳ್ಬೋದು. ಒನ್ ಲೀಟರ್ಗೆ ತರ್ಟಿ ರುಪೀಸ್ ಇತ್ತು. ಅಲ್ಲೇ ಸಿಟಿ ಸೈಡೆಲ್ಲ ಎರಡು ಲೀಟರಿಗೆ ತರ್ಟಿ ರುಪೀಸ್ ಇದ್ದರೆ ಇಲ್ಲಿ ಒನ್ ಲೀಟರ್ ತರ್ಟಿ ರುಪೀಸ್. ಯಾಕಂದರೆ ತುಂಬ ತಗೊಳ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ಲ ಇಟ್ಟಿರ್ತಾರೆ. ಇಲ್ಲಿ ನೋಡಿ, ಇವನಿಗೆ ಅಂತೂ ಅಕ್ಕ ಬೇಕೇ ಬೇಕು. ನಾನಿಲ್ಲ ಅಂದರೂ ನಡೆಯುತ್ತೆ ಇವನಿಗೆ, ಬಟ್ ಅವಳಂತೂ ಬೇಕೇ ಬೇಕು ಇವನಿಗೆ. ಅವಳ ಜೊತೆ ತುಂಬ ಚೆನ್ನಾಗಿ ಆಡ್ತಾನೆ. ನನಗೆ ಅಷ್ಟೊಂದು ಆಡಿಸ್ಲಿಕ್ಕೆ ಬರಲ್ಲ, ಬಟ್ ಇವಳು ಅವನ ಜೊತೆ ತುಂಬ ಚೆನ್ನಾಗಿ ಆಡ್ತಾಳೆ. ಅದಕ್ಕೆ ಅವ್ರ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಇವ್ರು ನೋಡಿ, ಸಣ್ಣ ಮಕ್ಳ ಥರ ಅದ್ರ ಮೇಲೆ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಹತ್ಕೊಳ್ಳೋಕ್ಕೆ ಕೂಡ ಹೋಗಿದ್ದೆ, ಬಟ್ ತುಂಬ ಹೈಟ್ ಇತ್ತು. ಸೊ ನನಗೆ ಹತ್ತಲಿಕ್ಕೆ ಆಗಲಿಲ್ಲ. ಸೊ ನಾನು ಬಿಟ್ಬಿಟ್ಟೆ. ಇವಾಗ ಬಿಸಿಲು ಬಿದ್ದಿತ್ತು, ತುಂಬ ಮೋಡ ಆಗಿಬಿಟ್ಟಿತ್ತು. ನಾವು ಬಂದಾಗ ಎಲ್ಲಿ ಮಳೆಯಲ್ಲಿ ಸಿಕ್ಕೊಂಡ್ಬಿಡ್ತೀವಿ ಅಂತ ತುಂಬ ಭಯ ಆಗಿತ್ತು. ಫೈನಲಿ ಬಿಸಿಲಂತೂ ಬಿತ್ತು. ನಾವೆಲ್ಲ ಆಟ ಆಡೋದು ಕೂಡ ನಮಗೆ ಸುಸ್ತಾಗಿ ಹೋಗಿತ್ತು. ಇನ್ನೇನು ಅವ್ರು ವಾಟರ್ ಬಾಟಲ್ ತೊಗೊಂಬರಕ್ಕೆ ಹೋಗಿದ್ದು, ನಾವು ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ವಿ. ಇವನಂತೂ ಮೇಲ್ಗಡೆ ಕೂಡಿಸಿದ್ರು ಕೂಡ ಕೆಳಗಡೆನೇ ಹೋಗಿ ಕೂಡ್ತಾನೆ.
ಏನು ಮಾಡತ್ತಾರ?
ಮತ್ತು ನಾನೆಲ್ಲಾದರೂ ಇನ್ಫೆಕ್ಷನ್ ಆಗುತ್ತೆ ಅಂತ ನಾನು ತುಂಬ ಇದನ್ನು ಮಾಡ್ತಾಯಿದ್ದೆ.
ಅಂತ ದೇತಾ
ಅಕ್ಕ ಇಲ್ಲ ಬಿಡು, ಇಮ್ಯುನಿಟಿ ಪವರ್ ಅದು ಇದು ಅಂತ ಹೇಳಿದ್ಲು.
ಗುಂಡು
ಸೊ ಅದಕ್ಕೋಸ್ಕರ ಅಂತ ನಾನು ಸುಮ್ಮನೆ ಇದ್ದೆ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು ನೋಡಿ. ಬರೋವಾಗ ತುಂಬ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ, ಹೋಗುವಾಗ ಸುಸ್ತು ಅದು ಇದು ಅಂತ ಆಗಿಬಿಡುತ್ತೆ. ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಬಾಯ್ ಬಾ.
ಊಟನೂ ಚೆನ್ನಾಗಿ ಮಾಡಿದ್ವಿ, ತುಂಬ ಓಡಾಡಿಬಿಟ್ವಿ ಅಂತ ಅನಿಸುತ್ತೆ. ಹೆಡ್ಡೇಕ್ ಸ್ಟಾರ್ಟ್ ಆಗಿತ್ತು. ಫೋಟೋಸು ತೆಗೆಸ್ಕೊಂಡಿರಲಿಲ್ಲ ನಾವು, ಸ್ವಲ್ಪ ಫೋಟೋಸ್ ತೆಗೆಸ್ಕೋಬೇಕಂತ ಅಂದ್ಕೊಂಡಿದ್ವಿ. ಸೊ ವೇಟ್ ಮಾಡ್ತಾಯಿದ್ವಿ, ಫಸ್ಟು ನೀರು ಕುಡಿಯೋಣ, ಆಮೇಲೆ ಫೋಟೋಸು ನೋಡೋಣ ಅಂತ.
ಏನ್ ಮಾಡತ್ತ ನೋಡ್ತೀನಿ.
ಸೊ ಇವರು ಕೂಡ ತೊಗೊಂಡು ಬರಲಿಕ್ಕೆ ಹೋಗಿದ್ರು.
ಏನ್ ಮಾಡತ್ತ?
ನೀರು ಕುಡಿದ್ವಿ. ನೀರು ಕುಡ್ದಾದ್ಮೇಲೆ ಒಂದಿಷ್ಟು ಫೋಟೋಸ್ಗಳನ್ನ ತೆಗೆಸ್ಕೊಂಡ್ವಿ. ಇಲ್ಲಿ ಬಿಸಿಲಂತ ಹೇಳಿದ್ವಿ ಆವಾಗಲೇ, ಬಟ್ ಆಮೇಲೆ ಮೋಡ ಆಗಿಬಿಡ್ತು. ಎಲ್ಲಿ ಹನ್ನೊಂದು ಕಿಲೋಮೀಟ್ರ್ ಮಳೆಯಲ್ಲಿ ಸಿಕ್ಕೊಂತೀವಿ ಅಂತ ಫೈನಲಾಗಿ ಮನೆಗೆ ಹೊರಟ್ವಿ. ಸೊ ಇವರು ಕೂಡ ತಮ್ಮ ಫ್ಯಾಮ್ಲಿ ಜೊತೆ ಹೋಗ್ತಾಯಿದ್ರು. ನಾನಿಲ್ಲಿ ಇವ್ರ ಜೊತೆ ಹತ್ಕೊಂಡು ಹೋಗಬೇಕು, ನಾನಿಲ್ಲಿ ವಿಡಿಯೋ ಮಾಡ್ತಾ ನಿಂತಿದ್ವಿ. ಆಮೇಲೆ ಬೇಗ ಬಂದು ಹತ್ಕೊ ಹೋಗ್ಬಿಡೋಣ, ಮತ್ತೆ ಮಳೆ ಸ್ಟಾರ್ಟ್ ಆದರೆ ತುಂಬ ಕಷ್ಟ ಅಂತ ಅಂದರು. ಸೊ ನಾನು ಕೂಡ ಈ ಒಂದು ಜಾಗನ ಬಿಡಬೇಕಾಯ್ತು. ಸೊ ಬಾಯ್ ಬಾಯ್ ಅಂತ ಹೇಳ್ತಾ ಮನೆಗೆ ಹೋಗ್ತಾ ಇದ್ವಿ ಇವಾಗ. ನೀವೇನಾದರೂ ಹಾವೇರಿ ಅಕ್ಕಪಕ್ಕದಲ್ಲಿ ವಾಸ ಮಾಡಿದರೆ ಸೊ ಈ ಒಂದು ಪ್ಲೇಸ್ಗೆ ಸಾಲುಮರದ ತಿಮ್ಮಕ್ಕನ ಸಸ್ಯೋದ್ಯಾನ ಅಂತ ಈ ಕರಜಗಿ ಅಂತ ಇದೆಯಲ್ವ, ಈ ಒಂದು ಪ್ಲೇಸ್ಗೆ ಬನ್ನಿ, ಭೇಟಿ ಮಾಡಿ ಹೋಗಿ. ಆ್ಯಂಡ್ ನನ್ನ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.